Punith Cooking Channel ಗೆ ಸ್ವಾಗತ. ಇವತ್ತು ಚಿಕನ್ ಸಾಂಬಾರು ಮಾಡ್ತಾ ಇದ್ದೀವಿ ಫ್ರೆಂಡ್. ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ಚಿಕನ್ ಸಾಂಬಾರು ಯಾವ ರೀತಿ ಮಾಡೋಣ ನೋಡೋಣ ಬನ್ನಿ ಫ್ರೆಂಡ್. ಚಿಕನ್ ತೊಗೊಂಡಿದ್ದೀನಿ 1.5 kg. ಇದಕ್ಕೆ ಮಸಾಲೆ ರುಬ್ಕೊಳ್ಳೋಣ ಈಗ. ನೋಡಿ ಫ್ರೆಂಡ್, ಈಗ ಮಟನ್ ಚಿಕನ್ ಸಾಂಬಾರಿಗೆ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, 2 ಟೊಮೊಟೊ. ಇದು ಎಣ್ಣೆ ರೋಸ್ಟ್ ಮಾಡ್ಕೊತೀನಿ ಫ್ರೆಂಡ್. ಇವಾಗ ಯಾವ ರೀತಿ ಮಾಡ್ಕೊಂಡು ನೋಡೋಣ ಬನ್ನಿ ಫ್ರೆಂಡ್. ನೋಡಿ ಫ್ರೆಂಡ್, ಎಣ್ಣೆ ಹಾಕ್ಕೊತಾ ಇದ್ದೀನಿ ಈಗ. ಒಂದು 2 ಸ್ಪೂನ್, ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್, ಈರುಳ್ಳಿ ಹಾಕ್ಕೊತಾ ಇದ್ದೀನಿ. 2 ಈರುಳ್ಳಿ ತೊಗೊಂಡಿದ್ದೀನಿ ನಾನು 1.5 kgಗೆ. ನೋಡಿ ಫ್ರೆಂಡ್, ಶುಂಠಿ ಹಾಕ್ಕೊತಾ ಇದ್ದೀನಿ. ಇದಕ್ಕೇ ಇದು ಹಾಕ್ಕೊಂತೀನಿ, ಮೆಂತ್ಯ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಗಸಗಸೆ ಸೊಪ್ಪು ಹಾಕ್ತಾಯಿದ್ದೀನಿ ಫ್ರೆಂಡ್, ಒಂದು ಸ್ವಲ್ಪ ಹಾಕಿ. ಈ ಟೊಮೊಟೊ ಹಾಕ್ಕೊಂತೀನಿ, 2 ಟೊಮೊಟೊ ಹಾಕಿದ್ದೀನಿ. ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್, ಇದಕ್ಕೆ ಮೆಣಸು ಹಾಕ್ಕೊತಾಯಿದ್ದೀನಿ. ಲವಂಗ ಒಂದು 7 ಹಾಕ್ಕೊತಿದ್ದೀನಿ, ಒಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಮಾಡ್ತೀನಿ ಇವಾಗ. ಒಂದು ಧನಿಯಾ ಪುಡಿ ಎತ್ಕೊಂತ ಒಂದು 3 ಸ್ಪೂನ್ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ ಫ್ರೆಂಡ್. ಖಾರದ ಪುಡಿ 1 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ನೋಡಿ, ಅದೆಲ್ಲ ಮಿಕ್ಸ್ ಮಾಡ್ಕೊತೀನಿ. ಇದು ರುಬ್ಕೊಳ್ಳೋಣ ಇವಾಗ. ಈ ಚಿಕನ್ನ ರೋಸ್ಟ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್, ಮಿಕ್ಸಿ ಜಾರ್ಗೆಲ್ಲ ಹಾಕ್ಕೊಂಡಿದ್ದೀನಿ. ಈಗ ರುಬ್ಕೊತೀನಿ ಇದನ್ನು ನಾನು. ನೋಡಿ ಫ್ರೆಂಡ್, ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು 2 ಸ್ಪೂನ್ ಎಣ್ಣೆ ಹಾಕ್ತೀನಿ. ಒಂದು 2 ಸ್ಪೂನ್ 3 ಸ್ಪೂನ್ ಎಣ್ಣೆ ಹಾಕಿ ಇದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಒಂದು ಅರ್ಧ. ನೋಡಿ ಫ್ರೆಂಡ್, ಹಾಕ್ತಾಯಿದ್ದೀನಿ ಈಗ ಚಿಕನ್ನು. ಈಗ ಸ್ವಲ್ಪ ಉಪ್ಪು ಹಾಕೋಣ ಇದಕ್ಕೇ. ನಾನು ಕಲ್ಲುಪ್ಪು ತೊಗೊಂಡಿದ್ದೀನಿ, ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಇದು ಸ್ವಲ್ಪ ಇನ್ನು ಸ್ವಲ್ಪ ಚೆನ್ನಾಗಿ ನೀರೆಲ್ಲ ಇಂಬ್ಕೊಳ್ಳಿ ಇದನ್ನು. ಫ್ರೆಂಡ್, ರುಬ್ಕೊಂಡಿದ್ದೀನಿ ಇದು. ನೋಡಿ, ಈ ಥರ ಆಗಿದೆ. ಮಸಾಲೆ ಹಾಕ್ತೀನಿ. ಇದೆಲ್ಲ ಚೆನ್ನಾಗಿ ಇದಾಗ್ತಾಯಿದೆ. ಈಗ ಮಸಾಲೆ ಹಾಕ್ತೀನಿ ನಾನು. ಈಗ ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ ನೋಡಿಕೊಂಡು. ನೋಡಿ ಫ್ರೆಂಡ್, ಇದು ಕುದೀಲಿ ಚೆನ್ನಾಗಿ, ಚಿಕನ್ ಬೇಯಲಿ. ಸ್ವಲ್ಪ ಅರ್ಧಷ್ಟು ಬೆಂದಿದೆ, ಸ್ವಲ್ಪ ಕುದೀಲಿ ಮಸಾಲೆ ಎಲ್ಲ. ನಿಮ್ಗೆ ಎಷ್ಟು ಬೇಕೋ ಗಟ್ಟಿಗೆ ಹಂಗೆ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್, ಇದಾಗಿದೆ, ಚಿಕನ್ ಎಲ್ಲ ಬೆಂದಿದೆ. ಇವಾಗ ಚೆನ್ನಾಗಿ ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ ನೋಡಿ, ಮುಟ್ಟಿದ್ರೆ ಹೆಂಗೆ ಬೆಂದಿದೆ. ಈಗ ಸರ್ವ್ ಮಾಡ್ತೀನಿ ಫ್ರೆಂಡ್. ನಮಗೂ ಲೈಕ್ ಮಾಡಿ, ಶೇರ್ ಮಾಡಿ, ಇದು ಮಾಡಿ ಫ್ರೆಂಡ್. ನನ್ನ ವಿಡಿಯೋನ ನೋಡ್ತಾ ಇರಿ ಬನ್ ಫ್ರೆಂಡ್. ನೋಡಿ ಫ್ರೆಂಡ್, Punith Cooking Channel ಗೆ ಆಗಿದೆ ಇವಾಗ ಚಿಕನ್ ಸಾರು. ಈ ಚೆನ್ನಾಗಿದೆ ನೋಡಿ ಫ್ರೆಂಡ್. ನೀವು ಮಾಡಿ ಫ್ರೆಂಡ್, ಟ್ರೈ ಮಾಡಿ ಫ್ರೆಂಡ್, ಲೈಕ್ ಮಾಡಿ, ಶೇರ್ ಮಾಡಿ ನನ್ನ ಚಾನಲ್ನ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ ನನ್ನ ವಿಡಿಯೋ ನೋಡೋದಕ್ಕೆ.